ನಮಸ್ಕಾರ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇತ್. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಓಂ ಮಹಾಗಣಪತಯೇ ನಮಃ.
ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ವೆಂಕಟೇಶ್. ಇವತ್ತಿನ ಸಂಚಿಕೆಯಲ್ಲಿ ಏನಪ್ಪಾ ಅಂತಂದ್ರೆ ಗಣೇಶನ ಹಬ್ಬ ಯಾವ ರೀತಿ ಆಚರಿಸಬೇಕು ಅನ್ನೋದ್ರ ಬಗ್ಗೆ ನಮ್ಮ ಅರುಣ್ ಸ್ವಾಮಿ ಗುರೂಜಿ ಇದ್ದಾರೆ. ಅವ್ರನ್ನ ಒಂದೊಂದೇ ವಿವರಿಸಿಕೊಂಡು ಹೋಗೋಣ. ಹೇಳಿ ಗುರೂಜಿ, ಈಗ ಗಣೇಶನ ಹಬ್ಬ ಆಚರಿಸಬೇಕಾದ್ರೆ ಯಾವ ಯಾವ ಶೈಲಿಯಲ್ಲಿ ಆಚರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ.
ಗಣಪತಿ ಹಬ್ಬವನ್ನು ನಾವು ಆಚರಣೆ ಮಾಡೋದು ನಮಗೆ ಆ ವರ್ಷದಲ್ಲಿ ಎಲ್ಲವೂ ಸಮಸ್ತ ಸನ್ಮಂಗಳಗಳು ಉಂಟಾಗಬೇಕು ಅಂತ, ಮಕ್ಕಳಿಗೆ ವಿದ್ಯೆ ಪ್ರಾಪ್ತಿಯಾಗಬೇಕು. ಅದೇ ರೀತಿಯಾಗಿ ದೊಡ್ಡವರು ಮಾಡ್ತಕ್ಕಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಾವುದೇ ವಿಘ್ನಗಳು ಆ ಸಂವತ್ಸರದಲ್ಲಿ ಅವರು ಅನುಭವಿಸಬಾರದು ಹಾಗೂ ಎಲ್ಲದರಲ್ಲೂ ಜಯವನ್ನು ಅವರು ಪಡಿಬೇಕು, ಎಲ್ಲ ಸಮಸ್ತ ಸನ್ಮಂಗಳಗಳು ಅವರಿಗೆ ಪ್ರಾಪ್ತಿಯಾಗಬೇಕು ಅನ್ನುವ ಉದ್ದೇಶದಿಂದ ಈ ಒಂದು ಗಣಪತಿಯ ವ್ರತವನ್ನ ನಾವು ಭಾದ್ರಪದ ಶುದ್ಧ ಚೌತಿಯ ದಿನ ನಾವು ಆಚರಣೆ ಮಾಡ್ತೀವಿ. ಅದನ್ನು ನಾವು ಬರೀ ಗಣಪತಿ ಹಬ್ಬ ಅನ್ನೋದಕ್ಕಿಂತ ಗೌರಿ ಗಣೇಶ ಹಬ್ಬ ಅನ್ನೋದನ್ನ ನಾವು ರೂಢಿ ಮಾಡಿಕೊಂಡು ಬಂದಿದ್ದೀವಿ. ಈ ವರ್ಷ ಪ್ರತಿ ವರ್ಷದಂತೆ ಬರದೆ ಎರಡು ಹಬ್ಬಗಳು ಒಂದೇ ದಿನ ಗೌರಿ ಗಣೇಶ ಹಬ್ಬಗಳು ಬಂದಿರುತ್ತದೆ. ಈ ವರ್ಷ ಗೌರಿ ಗಣೇಶ ಹಬ್ಬವನ್ನ ಒಂದೇ ದಿನ ನಾವು ಆಚರಣೆಯಾಗಿ ಸೆಪ್ಟೆಂಬರ್ 18ನೇ ತಾರೀಕಿನಂದು ಆಚರಣೆಯನ್ನ ನಾವು ಮಾಡ್ತಾ ಇದ್ದೀವಿ.
ಗುರುಜಿ, ಇವಾಗ ನಾವು ಆಚರಿಸ್ತಾ ಇರುವಂತಹ ಇವಾಗ ಗಣೇಶನ ಹಬ್ಬ ಬಂದ್ರೆ ಒಂದೊಂದು ಊರಲ್ಲಿ ಒಂದೊಂದು ತರ ಆಚರಿಸ್ತಾರೆ. ಅದು ಇವಾಗ ನಮ್ಮ ಯೂತ್ ಆಗಿರ್ಬೋದು, ಹುಡುಗರು ಕುಡಿದು ಡ್ಯಾನ್ಸ್ ಆಡೋದಾಗ್ಲಿ ಪೂಜೆ ಮಾಡೋದಾಗ್ಲಿ ಈ ತರ ಇದೆ ಅಲ್ಲ, ಯಾವ ಯಾವ ತರ ಪೂಜೆ ಮಾಡಬೇಕು, ಭಕ್ತಿಯಿಂದ ಪೂಜೆ ಮಾಡೋದ್ರ ಬಗ್ಗೆ ಒಂದ್ ಸ್ವಲ್ಪ ವಿವರವಾಗಿ ತಿಳಿಸ್ಕೊಟ್ರೆ ನಮ್ಮ ವೀಕ್ಷಕರಿಗೆ ಒಳ್ಳೇದು.
ಗಣಪತಿಯನ್ನ ನಾವು ಆಡಂಬರಗಳಿಗೋಸ್ಕರ ಆಗಲಿ, ನಮ್ಮ ಒಂದು ಐಶ್ವರ್ಯಗಳ ಪ್ರದರ್ಶನಕ್ಕಾಗಲಿ ನಾವು ಗಣಪತಿ ಹಬ್ಬವನ್ನ ಮಾಡತಕ್ಕಂತಹದ್ದು ತಪ್ಪು. ಅದನ್ನು ಐಶ್ವರ್ಯ ಪ್ರದರ್ಶನಕ್ಕಾಗಿ ನಾವು ಮಾಡೋದು ಅದು ಸೂಕ್ತವಲ್ಲ. ತಪ್ಪು ಅನ್ನೋದಕ್ಕಿಂತ ಅದು ಸೂಕ್ತವಲ್ಲ.
ಹೌದಾ?
ಯಾಕಂದ್ರೆ ಇದನ್ನ ನಾವು ಲೋಕ ಕಲ್ಯಾಣಾರ್ಥವಾಗಿ ಮಾಡತಕ್ಕಂತಹ ಒಂದು ಪೂಜೆ, ವ್ರತ ಹಾಗೂ ಅದರಿಂದ ನಾವು ನಾಲ್ಕು ಜನರಿಗೆ ಒಂದು ಮಾರ್ಗದರ್ಶನವನ್ನ ಮಾಡತಕ್ಕಂತಹ ಒಂದು ಜವಾಬ್ದಾರಿಯನ್ನ ಇವತ್ತಿನ ಯುವಕರು ಅದನ್ನ ಕೈಗೊಳ್ಳಬೇಕು. ಯುವಕರಾಗಿ ಅವರು ನಾಲ್ಕು ಜನರಿಗೆ ಈ ಒಂದು ಸಮಾಜಕ್ಕೆ ಅವರು ಮಾರ್ಗದರ್ಶನವಾಗಬೇಕಾದಂತಹ ಅವಶ್ಯಕತೆ ಬಹಳ ಇದೆ. ಹಾಗಾಗಿ ಅವರು ಗಣಪತಿ ಹಬ್ಬಗಳನ್ನ ಆಚರಿಸಬೇಕಾದ್ರೆ ಇವತ್ತು ಬಹಳ ಜನ ಸಂಘಗಳಲ್ಲಿ ಸಮವಸ್ತ್ರಗಳನ್ನು ಧರಿಸಿ ಹಾಗೂ ಅದಕ್ಕೆ ಬೇಕಾದಂತಹ ಒಂದು ಕೈಗೆ ಕಟ್ಕೊಳ್ತಕ್ಕಂತಹ ಅವರು ಆ ಒಂದು ವಸ್ತ್ರಗಳಾಗಿರಬಹುದು, ಅವರು ಹೊದ್ಕೊಳ್ತಕ್ಕಂತಹ ಅಂಗವಸ್ತ್ರಗಳಾಗಿರ್ಬೋದು, ಎಲ್ಲವನ್ನ ಒಂದು ವರ್ಣಗಳಲ್ಲಿ ಬಳಸ್ತಾರೆ. ಅದೇ ರೀತಿ ಭಗವಂತನಿಗೆ ಬಾವುಟಗಳನ್ನ ಕಟ್ತಾ ಇದ್ದಾರೆ. ಓಂ ಬಾವುಟಗಳನ್ನೆಲ್ಲ ಕಟ್ಟಿ ವ್ರತವನ್ನ ತುಂಬಾ ಚೆನ್ನಾಗಿ ಪೂಜೆಗಳನ್ನ ಹುಡುಗರು ಗಣಪತಿ ಉತ್ಸವಗಳನ್ನ ಇವತ್ತು ಮಾಡ್ತಾ ಇದ್ದಾರೆ. ಆ ಉತ್ಸವಗಳನ್ನ ಮಾಡ್ತಾ ಇರ್ಬೇಕಾದ್ರೆ ಕೆಲವು ಜಾಗಗಳಲ್ಲಿ ನೀವು ಹೇಳಿದ್ದು ನಿಜ, ಪ್ರತ್ಯಕ್ಷವಾಗಿ ನಾವು ನೋಡಿರ್ತೀವಿ, ವಿಜೃಂಭಣೆಯಿಂದ ಕುಣಿದು ಕುಪ್ಪಳಿಸೋದು ಅದವರ ಮನಸ್ಸಿನ ಆಹ್ಲಾದಕರ ಆಗಿರಬಹುದು. ಆದರೆ ಕುಡಿದು ಗಣಪತಿ ಮೂರ್ತಿ ಜೊತೆ ಪ್ರಯಾಣ ಮಾಡೋದು ಆಗ್ಬೋದು, ಅದನ್ನ ಗಣಪತಿ ವಿಸರ್ಜನೆ ಕಾಲದಲ್ಲಿ ಮಾಡ್ತಕ್ಕಂತಹ ಕೃತ್ಯಗಳಾಗ್ಬೋದು, ಅಥವಾ ಗಣಪತಿ ಹಬ್ಬದ ಮಾರನೇ ದಿವಸ ಆಗಲಿ, ಗಣಪತಿ ಹಬ್ಬದ ರಾತ್ರಿ ಆಗಲಿ ಸಿಕ್ಕಾಪಟ್ಟೆ ಕುಡಿದು ಕುಣಿದು ಕುಪ್ಪಳಿಸೋದು ಅದು ಅವರಿಗೆ ಸಮಾಜಕ್ಕೆ ಅವ್ರಿಗೆ ತೋರಿಸ್ತಾ ಇರ್ತಕ್ಕಂತಹ ಒಂದು ತಪ್ಪು ಸಂದೇಶ ಆಗುತ್ತೆ. ಅದರಿಂದ ಇನ್ನೊಂದು ನಾಲ್ಕು ಜನ ಅದನ್ನೇ ಕಲ್ತ್ಕೊಳ್ತಾರೆ, ಅದನ್ನ ಮಾಡಬಾರ್ದು. ಅಂತಹ ಜಾಗದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡಿಸಿ ಆ ಹಬ್ಬದ ಉದ್ದೇಶವನ್ನ ಇನ್ನೊಂದಷ್ಟು ನಾಲ್ಕು ಜನರಿಗೆ ಉತ್ತೇಜನ ಮಾಡೋದ್ರಲ್ಲಿ ತಪ್ಪಿಲ್ಲ.
ಗುರೂಜಿ, ಇವಾಗ ಬಡವರು ಶ್ರೀಮಂತರು ಮನೆಯಲ್ಲಿ ಗಣಪತಿನಿಟ್ಟು ದೇವ್ರ ಪೂಜೆ ಮಾಡೋದಾಗ್ಲಿ ನೈವೇದ್ಯ ಆಗ್ಲಿ ಯಾವ ತರ ವಿವಿಧ ವಿವಿಧ ಪೂಜೆ ಮಾಡೋದ್ರಲ್ಲಿ ಯಾವ ತರ ಮಾಡಬಹುದು ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಇಲ್ಲಿ ಬಡವರು ಶ್ರೀಮಂತರು ಅನ್ನೋದು ಭಗವಂತನಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ನಾವು ಸಮರ್ಪಣೆ ಮಾಡ್ತಕ್ಕಂತಹ ಪದಾರ್ಥಗಳಲ್ಲಾಗಲಿ ಭಗವಂತನಿಗೆ ಯಾವುದೇ ವ್ಯತ್ಯಾಸ ಇಲ್ಲ. ಅದು ಜನರು ಅವ್ರು ಮಾಡ್ಕೊಂಡಿರ್ತಕ್ಕಂತಹ ವ್ಯತ್ಯಾಸ ಅಷ್ಟೇ. ಶ್ರೀಮಂತರು ಬಡವರು ಅನ್ನೋದನ್ನ ಯಾವ ರೀತಿಯಲ್ಲಿ ನಾವು ಒಂದು ನಿಟ್ಟಿನಲ್ಲಿ ಐಶ್ವರ್ಯದಲ್ಲಿ ಹಣದಲ್ಲಿ ನಾವು ಬಡವರು ಶ್ರೀಮಂತರು ಅನ್ನೋದನ್ನ ನಾವು ಜನರು ಮಾಡ್ಕೊಂಡಿರೋದು, ಭಗವಂತನ ದೃಷ್ಟಿನಲ್ಲಿ ಅದು ಬೇರೆ ಇದೆ. ಹಾಗಾಗಿ ಯಾರೇ ಆಗಲಿ ಗಣಪತಿಯನ್ನ ಪೂಜಿಸಬೇಕಾದ್ರೆ ಮೊದಲು ಗಣಪತಿ ಮೂರ್ತಿಯನ್ನ ಗೌರಮ್ಮನನ್ನ ತಂದು ಆ ಒಂದು ವಿಸ್ತರಲೆಯ ಮೇಲೆ ಅಕ್ಕಿಯನ್ನ ಇಟ್ಟು ಆ ಅಕ್ಕಿಯ ಮೇಲೆ ಗಣಪತಿ ಮೂರ್ತಿಯನ್ನ ಅಲ್ಲಿ ಪ್ರತಿಷ್ಠಿಸಬೇಕು. ಆ ಗಣಪತಿ ಮೂರ್ತಿಯ ಹೊಕ್ಕಳಿಗೆ ಒಂದು ಕುಂಕುಮ ವರ್ಣದ ಗಂಧವನ್ನು ಮಾಡಿ ಆ ಗಂಧವನ್ನು ಒಂದು ನಾಣ್ಯಕ್ಕೆ ಹಚ್ಚಿ ಆ ಹೊಕ್ಕಳಿಗೆ ಆ ನಾಣ್ಯವನ್ನು ಇಡ್ತಕ್ಕಂತಹ ಪದ್ಧತಿ ಕೆಲವು ಪ್ರದೇಶಗಳಲ್ಲಿ ನಾವು ಮಾಡ್ಕೊಂಡಿದ್ದೀವಿ. ಆ ನಾಣ್ಯವನ್ನು ಅಲ್ಲಿಡಬೇಕಾಗತ್ತೆ. ಮತ್ತು ಗಣಪತಿ ಮೂರ್ತಿಗೆ ಮೊದಲು ಆ ಮೂರ್ತಿಯನ್ನ ನಾವು ಪೂಜೆ ಮಾಡಬೇಕಾದ್ರೆ ಯಥಾವಿಧಿಯಾಗಿ ಅದಕ್ಕೆ ಕಲ್ಪೋಕ್ತವಾಗಿ, ಪುರಾಣೋಕ್ತವಾಗಿ, ವೇದೋಕ್ತವಾಗಿ ಪೂಜೆಗಳನ್ನು ಅವರವರ ಪದ್ಧತಿಗಳಲ್ಲಿ ಅವ್ರು ಮಾಡ್ಕೊಳ್ಳೋದಿದೆ. ಗಣಪತಿ ಪೂಜೆಯನ್ನು ಮಾಡಬೇಕಾದ್ರೆ ಸ್ನಾನ ಮಾಡಿ ಶುಚಿಪೂರ್ತಿಯಾಗಿ ಮನೆ ದೇವರನ್ನು ಆರಾಧನೆ ಮಾಡಬೇಕು. ಈ ವರ್ಷ ಗೌರಮ್ಮನನ್ನು ಮೊದಲು ಆರಾಧನೆ ಮಾಡಬೇಕು. ಎರಡು ಒಂದೇ ದಿನ ಬಂದಿರೋದ್ರಿಂದ ಬೆಳಗ್ಗಿನ ಜಾವದಲ್ಲಿ ಗೌರಿ ಆರಾಧನೆಯನ್ನು ಮಾಡಬೇಕು. ತದನಂತರ 10 ಗಂಟೆಯಿಂದ 10:50ರ ಒಳಗಡೆ ಗಣಪತಿಯ ಪೂಜೆಯನ್ನು ಪ್ರಾರಂಭಿಸಿಕೊಳ್ಳಬೇಕು.
ಈಗ ಗಣಪತಿ ಪೂಜೆ ಮಾಡ್ತೀರಿ, ಹಬ್ಬದ ದಿವಸ ಮಾಡ್ತೀರಿ, ಬಟ್ ಬಿಡಬೇಕಾದ್ರೆ ನಾವು ಅವತ್ತೇ ಬಿಡ್ಬೇಕಾ ಅಥವಾ 5 ದಿವಸನ 8 ದಿವಸ?
ಈ ವರ್ಷ 20ನೇ ತಾರೀಕು ವಿಸರ್ಜನೆ ಮಾಡಬೇಕಾಗುತ್ತೆ.
20 ದಿವಸ.
20ನೇ ತಾರೀಕು ನಾವು ವಿಸರ್ಜನೆಯನ್ನು ಈ ವರ್ಷ ಮಾಡಿಕೊಳ್ಬೇಕು.
ಓಕೆ. ಅಲ್ಲ, ಎಷ್ಟೆಷ್ಟು ದಿನಗಳಿಗೆ ನಾವು ಗಣಪತಿಯನ್ನು ವಿಸರ್ಜನೆ ಮಾಡಬೇಕು ಅನ್ನೋದ್ರ ಬಗ್ಗೆ?
ಅದನ್ನ ಬೆಸ ಸಂಖ್ಯೆಯಲ್ಲೇ ಅವರು ಹೇಳಿದ್ದಾರೆ, ಸರಿ ಸಂಖ್ಯೆಯಲ್ಲಿ ಬಿಟ್ಟು ಬೆಸ ಸಂಖ್ಯೆಯಲ್ಲಿ ಹೇಳಿದ್ದಾರೆ.
ಹಾ,
ಈ ವರ್ಷ 20ನೇ ತಾರೀಕನ್ನು ಅನುಕೂಲವಾಗಿದೆ.
ಓಕೆ. ಈಗ ಕೆಲವೊಂದು ಹಳ್ಳಿಗಳಲ್ಲಿ ಹೊಸ್ತೊಡುಕಿ ಇದೆ, ಇದು ವಿಜೃಂಭಣೆಯಿಂದ ಮಾಡ್ತಾರೆ. ಅದಕ್ಕೋಸ್ಕರವಾಗಿ ಅವತ್ತೇ ಹಬ್ಬದ ದಿವಸನೇ ಬಿಡೋದು ಉತ್ತಮನ ಅಥವಾ 5 ದಿವಸ ಆಗ್ಲಿ, 2 ದಿವಸ, 3 ದಿವಸ ಆಗ್ಲಿ ಆ ತರ ಬಿಡೋದು, ವಿಸರ್ಜನೆ ಮಾಡೋದು ಉತ್ತಮನ?
ಹೊಸ ತೊಡಕು ಅವ್ರ ಮನೆಗಳಲ್ಲಿ ಮಾಡ್ಕೊಳ್ತಾರೆ. ಅದಕ್ಕೂ ಆ ಒಂದು ಪ್ರದೇಶವನ್ನ ಅದು ನಾವು ಇದಕ್ಕೆ ಸಂಬಂಧ ಮಾಡೋದಕ್ಕಂಥ ಅವಶ್ಯಕತೆ ಇಲ್ಲ. ಹೊಸತೊಡಕು ಅವರವ್ರ ಮನೆಗಳ ಸಂಪ್ರದಾಯ ಆಗಿರೋದ್ರಿಂದ ಅವ್ರ ಮನೆಗಳಲ್ಲಿ ಅವ್ರು ಮಾಡ್ಕೊಂತಾರೆ. ಆ ದಿವಸ ಅವರು ಯಾರು ಗಣಪತಿ ಮೂರ್ತಿಗಳ ಹತ್ರ ಬರತಕ್ಕಂತಹ ಒಂದು ವಾಡಿಕೆಗಳನ್ನ ಬಹಳ ಜನ ಇಟ್ಕೊಂಡಿಲ್ಲ.
ಈಗ ಮೂಢನಂಬಿಕೆ ಹಳ್ಳಿಗಳಲ್ಲಿದೆ, ಅಯ್ಯೋ ಗಣಪತಿ ಕೂರ್ಸಿದಿರಿ, ಮಟನ್ನು ಚಿಕನ್ನು ಇವೆಲ್ಲ ಕಲಬೆರಕೆ ಅಲ್ಲಿ ಇದಾಗತ್ತೆ, ಒಳ್ಳೇದಾಗಲ್ಲ ಊರಿಗೆ, ನಮ್ಮ ಮನೆಗೆ ಒಳ್ಳೇದಾಗಲ್ಲ ಅನ್ನೋದು ದೊಡ್ಡವರಿಂದ ಹೇಳ್ಕೊಂತ ಬರ್ತಾ ಇದಾರೆ. ಅದಕ್ಕೆ ನೀವು ಯಾವ ರೀತಿ ತಿಳಿಸ್ತೀರಾ ಅಂತ?
ಆ ಥರ ಸಂಶಯ ಇರೋರು ಆವತ್ತಿನ ರಾತ್ರಿನೇ ವಿಸರ್ಜನೆ ಮಾಡ್ತಕ್ಕಂತಹದ್ದು ಬಹಳ ಕಡೆ ಅವರು ಅದು ಮುಂಚೆಯಿಂದ ಅವ್ರ ಅಭ್ಯಾಸವನ್ನು ಮಾಡ್ಕೊಂಡ್ ಬಂದಿದ್ದಾರೆ. ಆವತ್ತು ರಾತ್ರಿನೇ ಅವ್ರು ತಗೊಂಡು ಹೋಗಿ ವಿಸರ್ಜನೆಯನ್ನು ಮಾಡ್ಬಿಡ್ತಾರೆ. ಮಾರನೇ ದಿವಸ ಆ ಊರಲ್ಲಿ ಅದನ್ನ ಕಲಬೆರಕೆ ಮಾಡೋದು ಬೇಡ ಅನ್ನೋ ಉದ್ದೇಶದಿಂದ ಅವ್ರು ಮಾಡೋದು ಸೂಕ್ತವಾಗಿರುತ್ತೆ. ಅದನ್ನ ನಾವು ಅದಕ್ಕೆ ನಮ್ಮ ಅಭಿಪ್ರಾಯಗಳು ಏನೇ ಇರಲಿ ಅದಕ್ಕೆ ನಾವು ನಮ್ಮ ಅಭಿಪ್ರಾಯಗಳನ್ನ ಅಲ್ಲಿ ನಾವು ತಿಕ್ಕೋದಿಕ್ಕಾಗೋದಿಲ್ಲ.